SLC ಕಲ್ತ್ಕೊಂಡು ಹೋಗೋಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸು ರೋಬೋಟ್ನ ಹ್ಯಾಂಡಲ್ ಮಾಡೋದು ಕಲ್ತ್ಕೊಂಡು ಹೋಗ್ತಾರೆ.
BBM ಚುನಾವಣೆ ಬಂದರೆ ಬಾಬುನ ಕಾರ್ಪೊರೇಟರ್ ಆಗತ್ತಂತ ವಿಶೇಷ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
vijayanagara ವಿಧಾನಸಭಾ ಕ್ಷೇತ್ರದ ಬಾಪೂಜಿ ನಗರದಲ್ಲಿ global group institutions chairman Abdul Raheem ರವರ ಅಧ್ಯಕ್ಷತೆಯಲ್ಲಿ ಆಯೋಜನೆಗೊಂಡ ಉಚಿತ ಫ್ರೀ ಕಂಪ್ಯೂಟರ್ ಕ್ಲಾಸ್ ಅನ್ನ ಬಡವರ ಅನುಕೂಲಕ್ಕಾಗಿ ಮಾಜಿ ಸಚಿವ ಹಾಗೂ ಶಾಸಕರಾದ ಎಂ ಕೃಷ್ಣಪ್ಪನವರ ಸುಪುತ್ರ ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಕೃಷ್ಣರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಡವರಿಗೆ ಪೆನ್ಷನ್, ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ, ಹೊಲಿಗೆ ಯಂತ್ರ ತರಬೇತಿ ಸರ್ಟಿಫಿಕೇಟ್ಗಳನ್ನು ವಿತರಿಸಿದರು. ಕಾರ್ಯಕ್ರಮದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ Abdul Raheem ರವರು, ಬಡವರ ಏಳಿಗೆಗೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡುತ್ತಿದೆ, ಇದರ ಅನುಕೂಲವನ್ನು ಸಾರ್ವಜನಿಕರು ಬಳಸಿಕೊಳ್ಳಬೇಕು ಎಂದು ತಿಳಿಸಿದರು.
ಸರ್, ಏನಿವತ್ತು ತಮ್ಮ ಗ್ಲೋಬಲ್ ಇನ್ಸ್ಟಿಟ್ಯೂಷನಲ್ಲಿ ಇವತ್ತು ಕಂಪ್ಯೂಟರ್ ಕ್ಲಾಸ್ ಉದ್ಘಾಟನೆ ಮಾಡಿದಾರಲ್ಲ ಸರ್, ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ಸರ್, ನಮ್ಮ team Raheem helpline centre under the leadership of Shri M Krishnappaji ಮತ್ತು ಪ್ರಿಯಾ ಕೃಷ್ಣ ಅವರು ಮತ್ತು ನಮ್ಮ ಪ್ರದೀಪ್ ಕೃಷ್ಣ ಸರ್ ಅವರು, ಅವರ ಅಂಡರ್ ಅವ್ರ ಲೀಡರ್ಶಿಪ್ಪಲ್ಲಿ ನಾವು ಈ ಹೆಲ್ಪ್ಲೈನ್ ಸೆಂಟ್ರನ್ನ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಇವತ್ತು ಈ ನಮ್ಮ ಹೆಲ್ಪ್ಲೈನ್ ಸೆಂಟ್ರಲ್ಲಿ ಫ್ರೀ ಕಂಪ್ಯೂಟರ್ ಕ್ಲಾಸಸ್ ಉದ್ಘಾಟನೆ ಇತ್ತು, ಇನಾಗ್ರೇಷನ್. ಇದು ಇನಾಗ್ರೇಷನ್ ನಾವು ನಮ್ಮ ಪ್ರದೀಪ್ ಕೃಷ್ಣ ಸರ್ ಕೈಯಿಂದ ಮಾಡಿಸಿದ್ವಿ. ಯಾಕಂದರೆ ಅವರು ಒಂದು ಯೂತ್ಸ್ಗೆ ಒಂದು inspiration, because he is very active and he is very polite, down to earth. ಮತ್ತು ಅವ್ರು ಹೆಂಗಂದರೆ ಯುವಕರಿಗೆ ಯಾವಾಗಲೂ ಧೈರ್ಯ ಕೊಡ್ತಾರೆ. ಇವಾಗ ನೋಡಿ, ನಾವು ಯಾವ ಪ್ರೋಗ್ರಾಮ್ ಮಾಡಿದ್ರು, ನಮ್ಮ ಟೀಮ್ ರಹೀಮಿಂದ ಯಾವ ಪ್ರೋಗ್ರಾಮ್ ಮಾಡಿದ್ರು ಬರೀ ಒಂದು ಪ್ರದೀಪ್ ಸರ್ ಹತ್ರ ಒಂದು ಮಾತು ಹೇಳಿದ್ರೆ ಇಮಿಡಿಯೇಟಾಗಿ ವಿತಿನ್ 15 ಮಿನಿಟ್ಸಲ್ಲಿ ಅವ್ರು ರೆಸ್ಪಾಂಡ್ ಮಾಡಿ ನಮಗೆ ಇದು ಮಾಡಿಕೊಡ್ತಾರೆ. ಇವತ್ತು ಪ್ರೋಗ್ರಾಮ್ ಅಷ್ಟೇ, ಬರೀ ಒಂದು ಕಾಲಲ್ಲಿ ಸರ್ ಏನು ಮಾಡಿದ್ರು, ಪ್ರದೀಪ್ ಕೃಷ್ಣ ಸಾರು ಒಳ್ಳೆ ಕಾರ್ಯ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರ ಟೈಮನ್ನ, ಅವ್ರ ಕ್ವಾಲಿಟಿ ಟೈಮ್ನ ನಮ್ಮ ಹೆಲ್ಪ್ಲೈನ್ ಸೆಂಟರ್ ಕೊಟ್ಟು ಇವತ್ತು ಇನಾಗ್ರೇಷನ್ ಮಾಡಿದ್ದಾರೆ. ಅವರು ನಮ್ಮ ಪ್ರದೀಪ್ ಕೃಷ್ಣ ಸರ್ ಅವರು ಹೆಂಗಂದರೆ, ಅವರು ನಮ್ಮ ಯುವಕರಿಗೆ, ಎಸ್ಪೆಷಲಿ vijayanagara ಯೂತ್ಸ್ಗೆ ಅವರು is a inspiration sir. See, he always motivate me. ನಾವು ಯಾವ ಕೆಲಸ, ಇವಾಗ ನಮ್ಮದು ಫ್ರೀ ಮೆಹಂದಿ ಕ್ಲಾಸ್ ಇತ್ತು, ನಡೀತೈತೆ, ಮತ್ತು ನಮ್ಮ ಫ್ರೀ ಟೈಲರಿಂಗ್ ಕ್ಲಾಸ್ ನಡೆಯುತ್ತೆ, ಮತ್ತು ಫ್ರೀ ಟೀಚರ್ಸ್ ಟ್ರೈನಿಂಗ್ ಆಗುತ್ತೆ, ಮತ್ತು ಫ್ರೀ ಕ್ಲಿನಿಕ್ ಬೇರೆ ಐತೆ. ಮತ್ತು ಇದೆಲ್ಲ ಮಾಡ್ತಾ ಮಾಡ್ತಾ ನಾವು ಇವಾಗ ಸೈನ್ಸ್ ಇದು ಇವಾಗ ಮೆಹಂದಿ ಕ್ಲಾಸು ಮತ್ತು ಟೈಲರಿಂಗ್ ಕ್ಲಾಸು, ನಾವು ಟೆಕ್ನಾಲಜಿನ ಯಾಕೆ ತರಬಾರ್ದು?
Science with mehndi class, tailoring class. ಯಾಕಂದರೆ ಸೈನ್ಸ್ ಅವ್ರ ಟೆಕ್ನಾಲಜಿ ಇವತ್ತು ಮಾರ್ಕೆಟಲ್ಲಿ ಏನು ನಡೀತೈತೆ ಅಂದರೆ ಟೆಕ್ನಾಲಜಿ ಇದ್ರೇ. If there is no technology ಅವ್ರು ಔಟ್ಡೇಟ್ ಆಗಿಬಿಡ್ತಾರೆ. ಹೆಂಗೆ ನೋಕಿಯಾ ಮೊಬೈಲು, ನೋಕಿಯಾ ಇದು ಔಟ್ಡೇಟ್ ಆಗಿಬಿಡ್ತು because of ಟೆಕ್ನಾಲಜಿನ ಅಡಾಪ್ಟ್ ಮಾಡಿಲ್ಲ ಅಂತ. ಆ ಥರ ನಾವು ಎಷ್ಟು ಸ್ಕಿಲ್ಸ್ ನಮ್ಮ ಹತ್ರ ಇದ್ರೂ, ನಮ್ಮ ಹತ್ರ ಭಾಳ ಸ್ಕಿಲ್ಸ್ ಐತೆ, ಆದರೆ ಟೆಕ್ನಾಲಜಿ ಹ್ಯಾಂಡಲ್ ಮಾಡೋದು, ಇದು ಮಾಡೋದು ಸ್ಕಿಲ್ಸ್ ಇಲ್ಲ ಅಂದರೆ ನಾವು ಏನು ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ನಾವು ಫ್ರೀ ಕಂಪ್ಯೂಟರ್ ಕ್ಲಾಸಸ್ ನಾವು ಯಾಕೆ ಓಪನ್ ಮಾಡಿದ್ವಿ ಅಂದರೆ, ನೋಡಿ, ಅವರು ಎಸ್ಪೆಷಲಿ ವುಮೆನ್ಸ್ ಎಂಪವರ್ಮೆಂಟ್ ಮೇಲೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನಾವೇ ಒಂದು ಬ್ಯಾನರ್ನ, ಒಂದು ಇದು ಬ್ಯಾನರ್ಗೆ ಒಂದು ಜಸ್ಟ್ ಒಂದು ಇದು ಮಾಡೋಣ ಅಂತ ಹೇಳಿದ್ರೆ, ಅದಕ್ಕೆ ಹೋಗ್ಬಿಟ್ಟು ನಾವು ಪ್ರಿಂಟ್ ತೆಗಿಯೋಕ್ಕೆ ಅದು ಪ್ರೂಫ್ ಮಾಡಿಕೊಡ್ತಾರಲ್ಲ, ಇದು ಹಿಂಗೆ ಬರಬೇಕು ಅದು ಹಂಗೆ, ಅದು 500 ರೂಪಾಯಿ ತೊಗೊಳ್ತಾರೆ. 500 ರೂಪಾಯಿ ತೊಗೊಂಡ್ರೂ ಪರವಾಗಿಲ್ಲ, ಅವ್ರ ಟೈಮ್ ನಮ್ಗೆ ಸಿಗಲ್ಲ, ಅಷ್ಟು ಬ್ಯುಸಿ ಆಗಿರ್ತಾರೆ, ಅಷ್ಟು ಕೆಲಸ ಐತೆ ಅವ್ರಿಗೆ. ಆ ಥರ ಅದೆಲ್ಲ ನೋಡಿ, ಅದು ಒಂದು ಬರೀ ಒಂದು ಬ್ಯಾನರ್ಗೆ ಒಂದು ಇದು ಮಾಡಿಕೊಟ್ರೆ, ಪ್ರೂಫ್ ಮಾಡಿ ಎಕ್ಸಾಕ್ಟ್ಲಿ ಒಂದು ಇದು ಮಾಡಿಕೊಟ್ಬಿಟ್ರೆ 500 ರೂಪಾಯಿ ಅಂದರೆ, ಇವಾಗ ನಮ್ಮ ಹೆಣ್ಮಕ್ಳು ಬರೀ ಆ ಥರ ದಿನಕ್ಕೆ ಒಂದು 10-20 ಮಾಡ್ಬೋದು. ಅದು 300 ರೂಪಾಯಿ ತೊಗೊಳ್ಳಿ, 200 ರೂಪಾಯಿ ತೊಗೊಳ್ಳಿ, ಆದರೆ ಅವ್ರಿಗೇನಾಗುತ್ತೆ, ವುಮೆನ್ಸ್ ಎಂಪವರ್ಮೆಂಟ್ ಮೇಲೆ ಅದೇ ದುಡ್ಡನ್ನ ಅವರು ಸಂಪಾದನೆ ಮಾಡಿ ಅವ್ರ ಮಕ್ಕಳು ಎಜುಕೇಷನ್ ಹಿಂದೆ ಖರ್ಚು ಮಾಡ್ಬೋದು. ಅದೇ ನಾವು ಅವ್ರ ಮಕ್ಕಳನ್ನ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ಬೋದು, ಆ ಮಕ್ಕಳನ್ನ ಡಾಕ್ಟರ್ಸ್ ಮಾಡ್ಬೋದು, ಆ ಮಕ್ಕಳನ್ನ ಇಂಜಿನಿಯರ್ಸ್ ಮಾಡ್ಬೋದು, ಮುಂದೆ ಅವರು ಒಳ್ಳೆ ಲೀಡರ್ಸ್ನ ಕ್ರಿಯೇಟ್ ಮಾಡ್ಬೋದು. ಆ ಥರ ಒಂದು ಸ್ಕಿಲ್ಸ್ ಇದ್ರೇ, ಇಲ್ಲಾಂದರೆ ಇವತ್ತು ಏನಾಗುತ್ತೆ, ನಮ್ಮ ಹತ್ರ ಆ ಸ್ಕಿಲ್ಸ್ ಇಲ್ಲ ಅಂದರೆ ನಾವು ಇದು ಮಾಡೋಕ್ಕಾಗಲ್ಲ. ನಾವು ಆಲ್ಮೋಸ್ಟ್ 3 ಇಯರ್ಸ್ 4 ಇಯರ್ಸಿಂದ ನಾವು ಮೆಹಂದಿ ಕ್ಲಾಸಸ್ಸು, ಟೀಚರ್ಸ್ ಟ್ರೈನಿಂಗು ಮತ್ತು ಟೈಲರಿಂಗ್ ಕ್ಲಾಸಸ್ಸು, ಫ್ರೀ ಇದು ಕ್ಲಿನಿಕ್ಕೆಲ್ಲ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ದೇವ್ರದಿಂದ, because of almighty support, ದೇವರು ಇದರಿಂದ ಅವರ ಆಶೀರ್ವಾದದಿಂದ ನಾವೇನು ಎಲ್ಲ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಅದು ದೇವರು ಶಕ್ತಿ ಕೊಟ್ಟವನೆ. ಅದ್ರ ಜೊತೆ ನಮ್ಮ ಶ್ರೀ ಎಂ ಕೃಷ್ಣಪ್ಪಾಜಿ ಅವರು ಒಂದು ಏನಂದರೆ ಯಾವಾಗಲೂ ನಮಗೆ ಒಂದು ಧೈರ್ಯ ಕೊಡ್ತಾರೆ, ರಹೀಮ್ ನೀವು ಮಾಡಿ ಅಂತ ಒಂದು ಬೆನ್ನ ಮೇಲೆ ಒಂದು ಹೆಂಗಂದರೆ ಶಬಾಷ್ ಅಂತ ಒಂದು ಮಾತು ಹೇಳ್ತಾರಲ್ಲ, ಅದು ಹೇಳಿದ್ರೆ ನಮ್ಗೇನಾಗುತ್ತೆ ಅಂದರೆ, ಅದು ಉಪೇಂದ್ರದ ಒಂದು ಡೈಲಾಗ್ ಐತೆ, ಏನಂದರೆ ಇವನು ಓಡ್ತಿರೋ ಸ್ಪೀಡ್ ನೋಡಿದ್ರೆ ಸುಭಾಷ್ ಚಂದ್ರ ಬೋಸ್ ಆಗ್ತಾರೆ ಅಂತ ಹೇಳ್ತಾರೆ. ಅದೇ ಥರ ನಮ್ಮ ಶಾಸಕರು ನಮ್ಮ ಮೇಲೆ ಬೆನ್ನ ಮೇಲೆ ತಪ್ತಾರಲ್ಲ, ಶಬಾಷ್ ಅಂತ ಹೇಳ್ತಾರಲ್ಲ, ಅವಾಗ ನಾವು ಓಡೋ ಸ್ಪೀಡೇ ಒಂದು ಬೇರೆ, ಅದೇ ಸ್ಪೀಡ್ ನಾನು ಇವಾಗ ಓಡ್ತಿರೋದು. ಅವರು ನಮ್ಮ ಸ್ಟೂಡೆಂಟ್ಸ್ಗೆ ಡಿವೈಸ್ ಏನು, ಆ ಡಿವೈಸ್ ಲ್ಯಾಂಗ್ವೇಜ್ ಏನು ಅಂತ ಹೇಳ್ಬಿಟ್ಟು ಆ ಕೋಡಿಂಗ್ ಎಲ್ಲ ನಾವು ಹೇಳ್ಕೊಡ್ತಾಯಿದ್ದೀವಿ. ಇವಾಗ ನಮ್ಮ ಸ್ಟೂಡೆಂಟ್ಸೇನೆ ಈಗ ಮನೆಯಲ್ಲಿ ವಾಟರ್ ಟ್ಯಾಂಕಲ್ಲಿ ವಾಟರ್ ಲೆವೆಲ್ ಎಷ್ಟುವರೆಗೂ ಐತೆ, ಅರ್ಧ ಟ್ಯಾಂಕ್ ಐತಾ, ಕಾಲು ಟ್ಯಾಂಕ್ ಐತಾ, ಮತ್ತು ಫುಲ್ ಟ್ಯಾಂಕ್ ತುಂಬೈತು ಅಲ್ಲ ಅಂತ ನೋಡೋಕ್ಕೆ ಆ ಡಿವೈಸ್ನ ಅವರೇ ಇದು ಮಾಡಿ ಅದು ಹೆಂಗೆ ಮಾಡ್ತಾರೆ ಅಂದರೆ, ಟ್ಯಾಂಕ್ ನೀರು ತುಂಬಾಕ್ಬಿಟ್ರು ಇನ್ ಕೇಸ್ ಅದು ಸ್ವಿಚ್ ಆಫ್ ಆಟೋಮೆಟಿಕ್ಕಾಗಿ ಅದು ಸ್ವಿಚ್ಚು ಇದಾಗಿದ್ರು ಫೋನಲ್ಲೇ ಅವ್ರು ಸ್ವಿಚ್ ಆಫ್ ಮಾಡ್ಬೋದು. ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಅಲ್ಲಲ್ಲಿ ವೇಸ್ಟ್ ಆಗ್ತೈತಿ ಅಂದರೆ ಫೋನಲ್ಲೇ ಅವರು ಡಿವೈಸ್ನ ಕಂಟ್ರೋಲ್ ಮಾಡೋದು ಒಂದು ಕೋಡಿಂಗ್ ಲ್ಯಾಂಗ್ವೇಜ್ ನಾವು ಇದು ಮಾಡಿ ಅವರಿಗೆ ಏನು ಮಾಡ್ತಾಯಿದ್ದೀವಿ. ಅದು ಒಂದು ಇದನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ.
ಹಾಂ,
SLC ಕಲ್ತ್ಕೊಂಡು ಹೋಗೋಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸು ರೋಬೋಟ್ನ ಹ್ಯಾಂಡಲ್ ಮಾಡೋದು ಕಲ್ತ್ಕೊಂಡು ಹೋಗ್ತಾರೆ.
ಓಕೆ,
ಇದು ಮಾತ್ರ ಖಂಡಿತ ಸರ್. ಯಾಕಂದರೆ ನಾವು ಇದೇ ನಮ್ಮ ಇದು ಡ್ರೀಮ್ಸ್ ಟು ರಿಯಾಲಿಟಿ, ನಮ್ಮ ವಿಷನ್ನೇ ಇದು.
ಹಾಂ ಹಾಂ ಹಾಂ,
ಮಕ್ಕಳಿಗೆ ನಾವು ಲೀಡರ್ಸ್ ಕ್ರಿಯೇಟ್ ಮಾಡ್ತೀವಿ ಸರ್ ವಿತ್ ವ್ಯಾಲ್ಯೂಸ್. ಸೈನ್ಸ್ ಅಂದರೆ ಕಂಪ್ಯೂಟರ್ ಲ್ಯಾಬ್ ಇವಾಗ ಐತೆ.
ಹೌದು,
ಸಿನ್ಸ್ ಫ್ರಮ್ ನಾವು 10, 15 ವರ್ಷದಿಂದ ನೋಡ್ತೀವಿ, ಕಂಪ್ಯೂಟರ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ ಅಂತ ಹೇಳ್ತೀವಿ.
ಓಕೆ,
ಆದರೆ ಕಂಪ್ಯೂಟರ್ಸಲ್ಲಿ ಇವತ್ತು ಏನು ನಮಗೆ ಟೆಕ್ನಾಲಜಿ ಹೇಳುತ್ತೆ, ಇವತ್ತು ಅಟ್ ಪ್ರೆಸೆಂಟ್ 2024ರಲ್ಲಿ, ಇವಾಗ 25ಲ್ಲಿ, ಇವಾಗ ನೆಕ್ಸ್ಟ್ ಬಂದುಬಿಡ್ತು.
ಹ್ಞೂ, ಪ್ರೆಸೆಂಟ್, ಹೌದು,
ಸೊ ಇವಾಗ ನಾವು ಏನಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಐತೆ, ರೋಬೋಟಿಕ್ಸು, ಕೋಡಿಂಗು, ಮತ್ತು ಇದೆಲ್ಲ ನಾವು ಮಕ್ಕಳಿಗೆ ಇದೆಲ್ಲ ಹೇಳ್ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ಒಂದು 20 ವರ್ಷ ಆದಮೇಲೆ ಇವರು ಇವಾಗ ಏನು ಓದ್ತಾರೆ, 20 ವರ್ಷ ಆದಮೇಲೆ ಕೆಲ್ಸಕ್ಕೆ ಹೋಗೋದು.
ಹ್ಞೂ ಹ್ಞೂ ಹ್ಞೂ,
ಆವಾಗ 20 ವರ್ಷ ಆದಮೇಲೆ ಕೆಲ್ಸಕ್ಕೆ ಹೋದಾಗ ಇವ್ರಿಗೆ ಟೆಕ್ನಾಲಜಿ ನಾವು ಹೇಳ್ಕೊಟ್ಟಿಲ್ಲ ಅಂದರೆ ಅವಾಗ ಅವ್ರು ಔಟ್ಡೇಟ್ ಆಗಿಬಿಡ್ತಾರೆ.
ಕರೆಕ್ಟ್, ಎಕ್ಸಾಕ್ಟ್ಲಿ,
ಅವರು ಇವತ್ತೇನು ನಾವು ಎಜುಕೇಷನ್ ಕೊಟ್ಟರು ಟೆಕ್ನಾಲಜಿ ಜೊತೆ ಏನು ಇವತ್ತು ಅವ್ರಿಗೆ ಬೇಕು ಮಕ್ಕಳಿಗೆ, ಟೈಮ್ ಮ್ಯಾನೇಜ್ಮೆಂಟು ಮತ್ತು ಕಾನ್ಫಿಡೆನ್ಸ್ ಬಿಲ್ಡ್ ಆಗೋದು, ಮತ್ತು ಅವ್ರಿಗೆ ಹೆಂಗಂದರೆ ಎಜುಕೇಷನಲ್ಲೂ ಅಷ್ಟೇ ಕ್ವಾಲಿಟಿ ಎಜುಕೇಷನು, ಮತ್ತು ಅದರಲ್ಲೂ ನಾವು ಅವ್ರಿಗೆ ಏನು ಇವತ್ತು ಬೇಕು ಅಂತ ಅದನ್ನು ಕೊಟ್ಟರೇ ಮಕ್ಕಳಿಗೆ ಒಂದು ಕಲಿಕೆ, ಅವರು ಕಲೀತಾರೆ.
ಕರೆಕ್ಟು,
ಕಲ್ತ್ಕೊಂಡು ಒಂದು ನೆಕ್ಸ್ಟ್ ಒಂದು 20 ವರ್ಷ ಆದರೂ ಹೋದ್ರೂ ಏನು ಟೆಕ್ನಾಲಜಿ ಇದ್ರೂ ಅವ್ರು ಆರಾಮಾಗಿ ಕೆಲಸ ಮಾಡ್ಬೋದು ಸರ್.
ಓಕೆ, ಹೌದು ಸರ್,
ಅದೊಂದು ಇದಂತ. ಸೊ ಅದಕ್ಕೋಸ್ಕರ what we have done is computer lab with robotics, practical ಆಗಿ ರೋಬೋಟಿಕ್ಸ್ನ ನಾವು ಕಲಿಸ್ಕೊಡ್ತೀವಿ.
ಹಾಂ,
MS Excel ಐತೆ, MS word ಐತೆ, ಮತ್ತು ಅವ್ರಿಗೆ ಎಸ್ಪೆಷಲಿ ಇದು ಟ್ಯಾಲಿ ಮಾಡೋದು ಒಂದು ಕಲಿಸ್ಕೊಡ್ತಾ ಇದ್ದೀವಿ.
ಓಕೆ, ಓ,
ಮತ್ತು ಅವ್ರಿಗೆ ಮಕ್ಕಳಿಗೆ ಟ್ಯಾಲಿ ಜೊತೆ ಅವ್ರ ಜೊತೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅವ್ರಿಗೆ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ, ಓ,
ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಟುಡೇ ಮಾರ್ಕೆಟಲ್ಲಿ ಇವತ್ತು ಏನು ನಡೀತೈತೆ ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಒಂದು ಅವೇರ್ನೆಸ್ ಇದು ಮಾಡೋಕ್ಕೆ ಅದ್ರ ಬಗ್ಗೆನೂ ನಾವು ಹೇಳ್ಕೊಡ್ತಾಯಿದ್ವಿ.
ಅವೇರ್ನೆಸ್,
ಈ ಕೋರ್ಸ್ ಎಲ್ಲ ಮಾಡ್ತಾಯಿದ್ದೀವಿ ಸರ್ ಅವರೆಲ್ಲ.
ಓಕೆ ಸರ್. ಇವತ್ತು ಕ್ಲಾಸ್ ಉದ್ಘಾಟನೆ ಎಷ್ಟು ಕಂಪ್ಯೂಟರ್ ಕ್ಲಾಸು ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸು ತನಕ ಸರ್?
ಸರ್, ನಾವು ಇದು ಫ್ರೀ ಕಂಪ್ಯೂಟರ್ ಕ್ಲಾಸಸ್ ಓಪನ್ ಮಾಡಿದ್ವಲ್ಲ, ಇದು ಏಜ್ ಫ್ಯಾಕ್ಟ್ರಿ ಏನಂದರೆ ಫ್ರಮ್ 16 years 16 years till 80 years ಇದ್ರೂ ಪರವಾಗಿಲ್ಲ, ನಾವು ಅವ್ರಿಗೆ ವಿದ್ಯೆನ ಕಲಿಸ್ಕೊಡ್ತೀವಿ.
okay, ಓ, ವೆರಿ ಗುಡ್,
ಕಂಪ್ಯೂಟರ್ ಕ್ಲಾಸಸ್ಸಲ್ಲಿ ನಾವು ತೊಗೊಳ್ತೀವಿ.
ಹಾಂ ಹಾಂ
ಎಸ್ಪೆಷಲಿ ಅದರಲ್ಲಿ SLC pass ಆಗಬೇಕು ಅಂತ ಒಂದು ನಾವು ಒಂದು ಇದು ಇದ್ದಕ್ಕಿದ್ದೀವಿ.
ಹಾಂ,
ಯಾಕಂದರೆ ಎಲ್ಲ ಒಂದು ಇದರಲ್ಲಿ ಒಂದು ಹೆಣ್ಮಕ್ಳಲ್ಲಿ ಒಂದು ಆಸೆ ಬರಬೇಕು, ನಾನು SLC ಓದಬೇಕು, SLC pass ಆಗಬೇಕು, ಪಾಸ್ ಆದರೆ ಏನೇನು ಸೌಲಭ್ಯಗಳು ಸಿಗತ್ತೆ ಗೌರ್ಮೆಂಟಿಂದ ಇರಲಿ, ಮತ್ತು ಎಲ್ಲಿ ಯಾರು ಇದು ಮಾಡಿದ್ರು ಆ ಸೌಲಭ್ಯ ನಾವು ತೊಗೊಳ್ತೀವಿ ಅಂತ ಅವ್ರು ಒಂದು SLC pass ಆಗೋದು ಒಂದು ಮಿನಿಮಮ್ ಅಷ್ಟಂತೂ ಪಾಸೇ ಆಗ್ತಾರೆ ಸರ್.
ಹಾಂ, ಕರೆಕ್ಟ್ ಕರೆಕ್ಟ್,
ಸರ್, ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಹೆಂಗಂದರೆ it is really Christmas ಹಬ್ಬನೂ Santa Claus ಅಂತ ಒಂದು ಏನು ಅವರು ಒಂದು ಗಿಫ್ಟ್ಸ್ ತರ್ತಾರೆ, ಒಂದು ಹ್ಯಾಪಿನೆಸ್ ತರ್ತಾರೆ. ಎಲ್ಲ ನಾವು ಎಲ್ಲ ಮೈನಾರಿಟೀಸ್ಗೆ ಮತ್ತು ಎಸ್ಪೆಷಲಿ ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿಯವರಿಗೆ ನಾನು ಈ ಅಡ್ವಾನ್ಸ್ ಆಗಿ wish you happy Christmas and wish you happy new year. ಮತ್ತು ಎಲ್ಲ ನಮ್ಮ ಕರ್ನಾಟಕ ಜನರಿಗೆ ನಾನು ನನ್ನ ಹೃದಯದಿಂದ ಅವ್ರಿಗೆ ನಾನು wish you happy new year ಅಂತ ಹೇಳ್ತೀನಿ. ಈ ಬರೋ ವರ್ಷ ನಮಗೆಲ್ಲ ಒಂದು ಹ್ಯಾಪಿನೆಸ್ ತರಲಿ, ಒಂದು ಖುಷಿ ಬರಲಿ, ಮತ್ತು ನಾವು ಏನೆಂದು ಹೊಸ ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಆ ದೇವರು ಆ ನಮ್ಮ ಎಲ್ಲ ಕೆಲಸದಲ್ಲಿ ನಮಗೆ ಸಕ್ಸಸ್ ಕೊಡಲಿ, ಮತ್ತು ನಾವು ಅದನ್ನು ವಿಷನಾಗಿ ತೊಗೊಂಡು ನಾವು ಫೋಕಸಾಗಿ ಕೆಲಸ ಮಾಡೋಕ್ಕೆ ಒಂದು ಶಕ್ತಿ ಕೊಡಲಿ ಸರ್.
ಭಾಳ ಅದ್ಧೂರಿಯಾಗಿ ಈ ಸತಿ ಕಾರ್ಯಕ್ರಮ ಇವತ್ತು ಅವರು ಹಮ್ಮಿಕೊಂಡ್ರು. ಮತ್ತು ಗ್ಲೋಬಲ್ ಸ್ಕೂಲ್ ಮಾಲೀಕರಾದಂಥ Abdul Raheem ಸಾಹೇಬ್ರಿಗೆ ನಾವು ಒಂದು ಹೇಳೋದಂದರೆ, ಅವರು ಸ್ವಂತವಾಗಿ ಅವರು ಇದರಲ್ಲೇ ಅವ್ರ ಮನೆಯಲ್ಲೇ ಅವ್ರ ಮನಸ್ಸಿಗೆ ಅನಿಸುತ್ತೆ. ಬಡವ್ರಿಗಂತೂ ಕೋವಿಡ್ ಟೈಮಲ್ಲಿ ಮಾಡಿದ್ದಾರೆ, ಅನ್ನಮ್ಮನ್ನು ಮಾಡಿದ್ದಾರೆ, ರಾಜ್ಯೋತ್ಸವ ಮಾಡಿದ್ದಾರೆ, ಹ್ಯಾಂಡಿಕ್ರಾಫ್ಟ್ಗಳು ಮಾಡಿದ್ದಾರೆ, ವಿಶೇಷವಾಗಿ ಫ್ರೀ ಟ್ರೀಟ್ಮೆಂಟು 3-4 ಕಡೆ ಮಾಡಿದ್ದಾರೆ. ಮತ್ತು ಇವತ್ತು ಯಾರು ಮಕ್ಕಳು ಬಂದು ಸ್ಕೂಲ್ ಮಕ್ಕಳು ಬಂದ್ಬಿಟ್ಟು ಈ ಥರ ನನಗೆ ದುಡ್ಡು ಕಮ್ಮಿ ಇದೆ, ಈ ಥರ ಇದೆ, ಭಾಳ ಜನಕ್ಕೆ ಸಹಾಯ ಮಾಡಿದ್ದಾರೆ. ಇನ್ನೊಂದು ವಿಶೇಷ, ಅವರು ಎಲ್ಲ ಜನಕ್ಕೂ ಅವರು ಒಂದು ಫೇವ್ರೇಟಾಗಿ ಈ vijayanagara ಕ್ಷೇತ್ರದಲ್ಲಿ ಇವತ್ತು ಪಬ್ಲಿಕ್ ಸಿಟಿಯಾಗಿ ಈ 9-10 ವರ್ಷದಿಂದ ತುಂಬ ಬಹಳ ಕೆಲಸಗಳು ಮಾಡ್ತಾರೆ. ದೇವರುಗಳು ಆರೋಗ್ಯ ಆಯುಸ್ಕೊಟ್ಟು ಕೃಷ್ಣಪ್ಪಾಜಿಗೂ ಎರಡು ಮಕ್ಕಳಿಗೂ ನಾವು ವಿಶೇಷವಾಗಿ ಪ್ರದೀಪರು ಬಂದು ಒಳ್ಳೆ ಉದ್ಘಾಟನೆ ಮಾಡಿ ಅವ್ರು ಸಂತೋಷವಾಗಿದ್ದಾರೆ. ಮತ್ತೆ ಫೋನ್ ಮಾಡಿದ್ವಿ, ತುಂಬ ಸಂತೋಷಪಟ್ಟು ನಾವೆಲ್ಲ ಒಗ್ಗಟ್ಟಾಗಿದ್ವಿ. ಅವ್ರು ಖಂಡಿತವಾಗಿ ಮುಂದಿನ ಚುನಾವಣೆಯಲ್ಲಿ BBM ಚುನಾವಣೆ ಬಂದರೆ ಬಾಬು ಕಾರ್ಪೊರೇಟರ್ ಆಗತ್ತಂತ ವಿಶೇಷ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Hello, myself Dr. Shabnam Mara. I'm doctor at Limra Clinic under Team Rahim, Dr. Rahim sir's clinic it is. And here there are two clinics. One is in Anantanagar and one is in Bapuji Nagar. So like two doctors are there, one Dr. Shirin who sits there and Dr. Shabnam. I'm sitting here for last 2 years, and patients now 70 to 100 patient comes here with regular BP, anti-diabetic medicines and calcium medicines they take for 1 month. We provide them, and all the general medicines are available. All the general checkups, I'm the one who does it. All the patients like pediatric, geriatric, and all the other adults also, we see all the kind of diseases, all the general things except for surgery. And everything is free. Medicines, including consultation and like drips, everything is free. So the patient who are weak and all, for them we give drips. That is also free. Like RL is there, NS is there, DNS is there with multivitamin, and antibiotics are there. For if a patient is having typhoid, for typhoid we give 3 days or 5 days of antibiotics, BD, like morning and night. So that antibiotic injections also we are having, and Pan 40 IV injection is also having, we are having, and So these are like we give for 3 days treatment course to the patient for typhoid, and patient with dengue also we give saline to them, and other all the kind of treatments, general treatments like cough, cold, fever. For cough, there are different kinds of syrup available at our clinic. We usually get cans, and for the pediatric we get syrup for them. Minimum is 70 to 100 patients within 3 hours.
All consultation medicine is free.
So yeah, everything is free. And plus patient from different community, like all the religion, patient will come here. Everybody. Most of the geriatric patients are coming because they come to take medicines for free for 1 month. Like they have different medicines they are taking, like 3-4 medicines. They have to take it on a regular basis. So because it is costly for them to take outside, so they come and they collect it from our clinic.
Rahim sir.
Yes, sir. Yeah. Rahim sir is the one who is looking after all of this. And every month, like I'll be the one who will tell sir what medicines we need, and he'll order it, and the next day it will come. And sometimes in between the month only medicines will get over. Again, I'll inform him and he'll get it again. So medicines are always available there. Everything, including this drips, drip set, SV set, cannula, all the injections, everything we are only giving. Like we don't ask patient to take anything from outside, except for surgery. If there's any surgery cases, like pain management and all we'll do, and for surgery we'll refer. It's under the leadership of Shri MLA Shri Krishnappa sir and his son Pradeep Krishna. Pradeep Krishna sir is very nice. Like I have met him for twice now. He came once back before also in the clinic, and today also I met him. So like when I talk something about clinic, about the patient and how the fluency is there, how patients are coming, about the medicines and all, he will listen very calmly, with very humble, like he's very down to earth, and I really respect that. Like he gives that much time to us to listen our things.